ಹಲೋ ಎಲ್ಲರಿಗೂ ನಮಸ್ಕಾರ. ಇದೇನಿದು? ಓ ಯಮ್ಮಿ ಯಮ್ಮಿ ಬ್ರೆಡ್ ಆಮ್ಲೆಟ್, ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಮಸ್ತಿದೆ ಗೊತ್ತಾ? ಸೊ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಡ್ತೀನಿ ಬನ್ನಿ. ಮೊದಲು ಒಂದು ಸಣ್ಣ ಬಟ್ಲು ತೊಗೊಂಡು ಅದರಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕೋಬೇಕು. ನಂತರ ಇದಕ್ಕೆ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಮೂರು ಮೊಟ್ಟೆಗೆ ಸಾಕಾಗೋಷ್ಟು ಉಪ್ಪು, ಹಾಗೆಯೇ ಖಾರ ಪುಡಿ. ಖಾರ ಪುಡಿ ಅನ್ನೋದು ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿನೇ. ಸೊ ನನ್ನ ಥರ ಹಾಕ್ಕೋಬೇಡಿ, ಖಾರ ಮಾತ್ರ ಸ್ವಲ್ಪ ಕಮ್ಮಿ ಮಾಡಿ ಹಾಕ್ಕೊಳ್ಳಿ. ಇದಕ್ಕೀಗ ನಾನು ಮತ್ತೊಂದು ಇಂಗ್ರೀಡಿಯೆಂಟ್ ಹಾಕ್ತಿದ್ದೀನಿ. ಅದೇನಪ್ಪ ಅಂದರೆ ಜೀರಿಗೆ. ಜೀರಿಗೆ ಯಾಕೆ ಅಂತ ಅಂದ್ಕೊಳ್ತಿದ್ದೀರಾ? ಜೀರಿಗೆ ಹಾಕೋದ್ರಿಂದ ಜೀರ್ಣ ಬೇಗ ಆಗುತ್ತಂತೆ ಹಿರಿಯರು ಹೇಳ್ತಾರಲ್ಲ, ಸೊ ಅದಕ್ಕೆ ಜೀರಿಗೆ ಹಾಕ್ಕೊಂಡು ಈಗ ಮೂರು ಮೊಟ್ಟೆನ ಒಡೆದು ಹಾಕ್ಬಿಡ್ಬೇಕು. ಮೂರು ಮೊಟ್ಟೆ ಒಡೆದು ಹಾಕಿದ ನಂತರ ಈ ಮಿಕ್ಚರ್ ನಾವು ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಅಂದರೆ, ಆ ಸ್ಪೂನ್ ಹಾಕಿ ನಾವು ತಿರುಗಿಸುತ್ತೆ ಅನ್ನೋ ತಿರುಗಿಸ್ಬೇಕಾದ್ರೆ ಅದನ್ನು ಆ ಬಟ್ಲನ್ನದು ಗಜ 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 ಅಂತ ಅದಕ್ಕೆ ಭಯ ಹುಟ್ಟಬೇಕು. ಅಷ್ಟು ಭಯ ಹುಟ್ಟೋ ಥರ ಅದನ್ನು ನಾವು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಏನಂತೀರಿ? ಸೊ ಈಗ ಒಂದು ಸ್ಟವ್ ಮೇಲೆ ಒಂದು ನಾನ್ ಸ್ಟಿಕ್ ಪ್ಯಾನ್ ಆಗಲಿ ಯಾವುದೇ ಆಗಲಿ ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಬ್ರೆಡ್ಡನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡೋದ್ರಿಂದ ಆಮ್ಲೆಟ್ ನಮಗೆ ನೀಟಾಗಿ ಬರುತ್ತೆ, ಮುರಿಯಲ್ಲ. ಬ್ರೆಡ್ ಮೆತ್ತಗಿದ್ರೆ ಸಡನ್ನಾಗಿ ತಿರುಗಿಸುವಾಗ ಮುರಿಯೋ ಚಾನ್ಸಸ್ ಇರುತ್ತೆ, ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಈಗ ಇದೇ ಪ್ಯಾನ್ಗೆ ಆಮ್ಲೆಟ್ಗೆ ಸಾಕಾಗೋಷ್ಟು ಎಣ್ಣೆ ಹಾಕ್ಕೊಂಡು, ನೀವು ಬ ಬೇಕಾದರೆ ಬಟರ್ ಯೂಸ್ ಮಾಡ್ಕೊಳ್ಳಿ, ನಾನು ಮಾತ್ರ ಆಯಿಲೇ ಯೂಸ್ ಮಾಡೋದು. ಸೊ ಈ ಮಿಕ್ಸ್ಚರ್ನ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಆಮ್ಲೆಟ್ ಹಾಕ್ಬಿಡ್ಬೇಕು. ನೆಕ್ಸ್ಟ್ ಇದ್ರ ಮೇಲೆ ಮೂರು ರೋಸ್ಟ್ ಮಾಡ್ಕೊಂಡಿರೋ ಬ್ರೆಡ್ ಏನಿದೆಯಲ್ಲ ಅದನ್ನು ಉಲ್ಟಾ ಸೀದಾ ಮಾಡ್ಕೋಬೇಕು. ಒಂದು ಸಲ ಹಾಕ್ಬಿಟ್ಟು ನಂತರ ಅದನ್ನು ಉಲ್ಟಾ ತಿರುಗಿಸ್ಕೋಬೇಕು ಆಮ್ಲೆಟ್ ಮೇಲ್ಗಡೆನೆ. ಮತ್ತೆ ಆಮ್ಲೆಟ್ ತಿರುಗಿಸ್ಕೋಬೇಡಿ, ನಾನು ವಿಡಿಯೋದಲ್ಲಿ ತೋರಿಸಿದ ಹಾಗೆ ತಿರುಗಿಸಿ. ಈಗ ಮಿಕ್ಕಿದ್ದೆಲ್ಲ ಅದ್ರ ಮೇಲೆ ಹಾಕ್ಕೊಂಡು ಈ ಬ್ರೆಡ್ ಆಮ್ಲೆಟ್ಟು ಲೈಟಾಗಿ ನೀಟಾಗಿ ರೋಸ್ಟ್ ಆಗಬೇಕು, ಸೀದ್ ಹೋಗಬಾರ್ದು. ಇದು ರೋಸ್ಟ್ ಆದಮೇಲೆ ಈಗ ಇದನ್ನು ಹಗುರವಾಗಿ ಮೆಲ್ಲಕ್ಕೆ ಹಿಂಗೆ ತಿರುಗಿಸ್ಕೊಂಡ್ಬಿಡ್ಬೇಕು. ಇವಾಗ ಕೆಳಗಡೆ ಕೂಡ ತಿರುಗಿಸ್ಕೊಂಡಿದ್ದೀವಲ್ಲ, ಅದು ಕೂಡ ಲೈಟಾಗಿ ರೋಸ್ಟ್ ಆಗಬೇಕು. ಆದ ನಂತರ ತುಂಬ ನೀಟಾಗಿ ಬೇಯಬೇಕು, ಆಮ್ಲೆಟ್ ಅನ್ನೋದು ರೋಸ್ಟ್ ಆಗಬೇಕು. ಆವಾಗ ನಮಗೆ ರುಚಿ ಜಾಸ್ತಿ ಆಗುತ್ತೆ. ಸೊ ಈಗ ಇದನ್ನು ಮತ್ತೆ ತಿರುಗಿಸ್ಕೊಂಡ್ಬಿಡ್ಬೇಕು. ತಿರುಗಿಸ್ಕೊಂಡು ಇದನ್ನು ಸ್ಯಾಂಡ್ವಿಚ್ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಆಮ್ಲೆಟ್ ಪೀಸ್ ಏನಾದರೂ ಎಕ್ಸ್ಟ್ರಾ ಮಿಕ್ಕಿದರೆ ಅದನ್ನು ಮಧ್ಯದಲ್ಲಿ ಹಾಕ್ಕೊಂಡು ಇದನ್ನು ಸ್ಯಾಂಡ್ವಿಚ್ಚು, ಬರ್ಗರು ಏನು ಅಂದ್ಕೊಳ್ತೀರ ಆ ಥರ ಅದನ್ನು ಫೋಲ್ಡ್ ಮಾಡ್ಕೊಂಬಿಟ್ಟು ಇದನ್ನು ನಾವು ಸವಿಬೇಕು. ಏನು ರುಚಿ ಇರುತ್ತೆ ಗೊತ್ತಾ? ನಿಜವಾಗ್ಲೂ ಹೇಳ್ತಿದ್ದೀನಿ, ಒಮ್ಮೆ ಈ ಥರ ಬ್ರೆಡ್ ಆಮ್ಲೆಟ್ ಮಾಡಿ. ಬೇರೆ ಬೇರೆ ಯಾವ ಥರ ಮಾಡ್ತೀರಿ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಹೀಗೆ ಮಾಡೋದು. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಒಮ್ಮೆ ಈ ಥರ ನೀವು ಬ್ರೆಡ್ ಆಮ್ಲೆಟ್ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆಯೇ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಲೈಕ್ ಮಾಡಿಕೊಂಡು, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಪ್ಪ ಪ್ಲೀಸ್. Ammu aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. ಈಗ ಈ ಆಮ್ಲೆಟ್ ನಾನು ಸವಿಬೇಕಲ್ಲ, ಸೊ ರುಚಿ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಉಪ್ಪೆಲ್ಲ ಕರೆಕ್ಟಾಗಿ ಹಾಕ್ಕೊಳ್ರಿ, ರುಚಿ ತಾನಾಗದೇ ಜಾಸ್ತಿ ಆಗುತ್ತೆ. ಬಾಯ್ ಬಾಯ್.